ಸಂಬಂಧಪಟ್ಟ ಇಂದು ನಮ್ಮ ರಾಜ್ಯದ ಎಲ್ಲ ವರಿಷ್ಠ ನಾಯಕರು ಕೇಂದ್ರ ಸಚಿವರಾದ ಶ್ರೀ ಪಾಲ್ ಪ್ರಹ್ಲಾದ್ ಜೋಶಿ ಅವರು ವಿರೋಧ ಪಕ್ಷ ನಾಯಕರಾದ ಆರ್ ಅಶೋಕ್ ಅವರು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಡಿ ವೈ ವಿಜೇಂದ್ರ ಅವರು ಅಶ್ವಥ್ ನಾರಾಯಣ್ ಅವರು ಮಾಜಿ ಮುಖ್ಯ ಉಪಮುಖ್ಯಮಂತ್ರಿಗಳು ನಮ್ಮ ಸಿ ಟಿ ರವಿ ಅವರು ಎಲ್ಲರೂ ಸಹ ಇಲ್ಲಿಗೆ ಮೈಸೂರಿಗೆ ಆಗಮಿಸ್ತಾ ಇದ್ದಾರೆ ಉದ್ದೇಶ ಒಂದೇ ಜನರ ಮುಂದೆ ಇನ್ನು ಕಾಂಗ್ರೆಸ್ ಸರ್ಕಾರದ ಒಂದು ದುರಾಡಳಿತ ಭ್ರಷ್ಟ ಸರ್ಕಾರ ಎಲ್ಲೂ ಸಹ ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಎಲ್ಲನೂ ಕೂಡ ಜನರ ಮುಂದೆ ಮಂಡಿಸುವಂಥದ್ದು ಕೆಲಸ ಜವಾಬ್ದಾರಿಯುತ ಒಂದು ವಿರೋಧ ಪಕ್ಷ ಸ್ಥಾನದಲ್ಲಿ ಈ ಕರ್ತವ್ಯವನ್ನು ನಮ್ಮಲ್ಲಿದೆ ಆ ಕೆಲಸವನ್ನು ಮುಂದುವರಿತಾ ಹೋಗ್ತಾ ಇದ್ದೀವಿ ಇಡೀ ರಾಜ್ಯದಲ್ಲಿ ಮೈಸೂರಾದ ನಂತರ ಇಲ್ಲಿಂದ ಉದ್ಘಾಟನೆ ಆಗಿದ ನಂತರ ಇಡೀ ರಾಜ್ಯವನ್ನು ಪ್ರವಾಸ ಮಾಡೋದು ಎಲ್ಲ ನಾಯಕರು ಒಂದು ಹೋರಾಟವನ್ನು ಶುರು ಮಾಡ್ತೀವಿ ಈ ಕೊಡುಗೆನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾವಿನ ಮನೆಯಲ್ಲಿ ಸದ್ಯ ರಾಜಕೀಯ ಮಾಡ್ತಿದ್ದಾರೆ ಬಿ ಜೆ ಪಿ ಅವರು ಅವ್ರಿಗೆ ಹೆಣದ ಮೇಲೆ ರಾಜಕಾರಣ ಮಾಡೋ ಅಭ್ಯಾಸ ಅನ್ನೋ ಥರ ವಿನಯ್ ಸೋಮಯ್ಯ ಅವರು ಸುಮಾರು ಮೂರು ನಾಲ್ಕು ತಿಂಗಳಿಂದ ಈ ಸೇಡಿನ ರಾಜಕೀಯಕ್ಕೆ ಭಾಳ ಹಿಂಸೆಯನ್ನು ಪಡ್ಕೊಂಡು ಬಂದಿದ್ದರು ಆ ಸೇಡಿನ ರಾಜಕೀಯಕ್ಕೆ ಬಲಿಯಾಗಿದೆ ಆತ್ಮಹತ್ಯೆ ಮಾಡಿದ ಕಾರಣನೇ ನಿಮಗೆ ಗೊತ್ತಿದೆ ಅಲ್ಲಿ ಎಫ್ ಐ ಆರ್ ಆಗಿದ ನಂತರ ಅದಕ್ಕೂ ಸ್ಟೇ ಆಗಿ ಬೇಲನ್ನು ಕೂಡ ಬಂದ ನಂತರ ಇಲ್ಲ ಒನ್ ನಾಟ್ ಸೆವೆನ್ ಹಾಕಿ ರೌಡಿ ಶೀಟರ್ ಕೇಸು ಪೆಟಿ ಕೇಸ್ಗಳು ಇಲ್ಲೆಲ್ಲ ಮಾಡ್ತಾ ಭಾಳ ಹಿಂಸೆ ಕೊಟ್ಟರು ಇನ್ನು ತಡೀದೇ ಇರೋ ಕಾರಣಕ್ಕಾಗಿ ಈ ಒಂದು ಅಂತ್ಯಕ್ಕೆ ಬಂತು ಇಂಥ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಲ್ಲಿ ನಮ್ಮ ಒಂದು ಸಿದ್ಧಾಂತ ಅಂದರೆ ನಮ್ಮ ಸಂಘಟನೆ ನಮ್ಮ ಕುಟುಂಬ ನಮ್ಮ ಕುಟುಂಬದ ಪರವಾಗಿ ನಾವು ಇದ್ದೀವಿ ಕುಟುಂಬದ ಪರವಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಕುಟುಂಬಕ್ಕೆ ಅನ್ಯಾಯ ಆಗಿದ್ರೆ ನಾವು ನ್ಯಾಯ ಕೊಡುವಂತ ಕೆಲಸ ಮಾಡಲೇಬೇಕು ಪ್ರತಿ ಬಾರಿ ಸಾಬಾದಾಗ್ಲೂ ಕೂಡ ಬಿಜೆಪಿ ಅವರು ಇದೇ ತರ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಾರೆ ಆಮೇಲೆ ಆ ಕುಟುಂಬಗಳನ್ನ ಅವ್ರ ಗಮನಕ್ಕೆ ತೆಗೆದುಕೊಳ್ಳಲ್ಲ ಈಗ ಹಲವರು ಸಾವಾಗಿದೆ ಏನಾಗಿದೆ ಅದು ಪ್ರಶ್ನೆ ಇದು ಸಾವಾಗಿರೋ ಕಾರಣ ಏನು ಅಂತ ಎಲ್ಲರಿಗೂ ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಅವರ ರಾಜಕೀಯಕ್ಕೆನೇ ಸಾವಾಗಿರೋದು ಒಂದು ಆತ್ಮಹತ್ಯೆ ಮಾಡ್ಕೊಂಡಿರೋದು ಅವರ ಸೇಡಿನ ರಾಜಕೀಯಕ್ಕೋಸ್ಕರ ಅದಕ್ಕಾಗಿ ಪ್ರತಿಕ್ರಿಯೆ ಇರೋದು ರಾಜಕೀಯವಾಗಿನೇ ಬರುತ್ತೆ ಮತ್ತೆ ನಮ್ಮ ಕುಟುಂಬಸ್ಥರು ನಮ್ಮ ಸಂಘಟನೆಯ ಒಂದು ಪ್ರಮುಖ ಕಾರ್ಯಕರ್ತ ಇವತ್ತು ಆತ್ಮಹತ್ಯೆ ಮಾಡಿರೋದು ಸೇಡಿನ ರಾಜಕೀಯಕ್ಕೆ ಕಾರಣನೇ ಸೊ ಅದಕ್ಕಾಗಿ ನಾವು ಪ್ರತಿಕ್ರಿಯೆ ಕೊಡಬೇಕಾಗಿರೋದು ರಾಜಕೀಯವಾಗಿನೇ ಸೊ ಅದಕ್ಕಾಗಿ ಅದರಲ್ಲಿ ಏನು ಪ್ರಶ್ನೆ ಇಲ್ಲ ಕಾಂಗ್ರೆಸ್ ಏನಿದೆ ಅದು ಬರೀ ದಿಕ್ಕಪ್ಪಿಸುವಂಥದ್ದು ಕೆಲಸ ಮಾಡ್ತಾರೆ

ನಾವು ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದೀವಿ ನಮ್ಮ ಕರ್ತವ್ಯವನ್ನು ನಾವು ನಿಭಾಯಿಸ್ತೇವೆ